Hi friends, welcome back. ಇವತ್ತಿನ ವಿಡಿಯೋದಲ್ಲಿ ನಾವು ಶಾಪಿಂಗ್ ಹೊರಟಿದ್ದೀವಿ, ನಾನು ನನ್ನ ಫ್ರೆಂಡ್ಸು. ಡ್ರೆಸ್ ಮೆಟೀರಿಯಲ್ಸು ಮತ್ತು ಸ್ವಲ್ಪ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆಲ್ಲ ಬ್ಲೌಸ್ ಬೇಕಿತ್ತು. ಶಾಪ್ ಮಾಡೋಣ ಅಂತ ಹೊರಟಿದ್ದೀವಿ ಇವತ್ತು. ನೋಡೋಣ ಯಾವ ಥರ ಸಿಗುತ್ತೆ ಅಂತ. ಇವಾಗೆಲ್ಲ ಕಲಂಕಾರಿ ಬ್ಲೌಸು ತುಂಬ ಟ್ರೆಂಡಲ್ಲಿ ಇದೆಯಲ್ಲ, ಅದೇ ಥರ ತಗೊಳ್ಳೋಣ ಅಂತ ಹೊರಟಿದ್ದೀವಿ. ನೋಡಬೇಕು ಹೇಗೆ ಸಿಗುತ್ತೆ ಅಂತ. ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು KR hospital, Cheluvamba hospital ಇದೆಯಲ್ಲ, ಅದೇ ರೋಡಲ್ಲಿ ಸ್ಟ್ರೇಟ್ ಹೋಗಿ ಆ ಸರ್ಕಲಲ್ಲಿ ಫಸ್ಟ್ ಲೆಫ್ಟಲ್ಲೇ ಸಿಗುತ್ತೆ. ಇರ್ವಿನ್ ರೋಡ್ಗೆ ಹೋಗ್ತೀವಲ್ಲ, ಅದೇ ರೋಡಲ್ಲಿ ಫಸ್ಟ್ ಲೆಫ್ಟಲ್ಲೇ ಶಾಪ್ ಇರೋದು. ನೋಡಿ, ತೋರಿಸ್ತಾ ಇದ್ದೀನಿ. ಇದು ಹಾಸ್ಪಿಟಲು ನೋಡಿ. ಹಾಸ್ಪಿಟಲ್ ಆಪೋಸಿಟೇ ನಿಮಗೆ ಬಸ್ ಸ್ಟ್ಯಾಂಡ್ ಇರುತ್ತೆ. ಬಸ್ಸಲ್ಲಿ ಬಂದರೂ ಬರ್ಬೋದು. ನಾವು ಆಟೋದಲ್ಲಿ ಹೊರಟಿದ್ದೀವಿ. ನೋಡಿ, ಇಲ್ಲಿ ಮೈಸೂರು ಮೆಡಿಕಲ್ ಕಾಲೇಜ್, ಅದರ ಆಪೋಸಿಟಲ್ಲಿ ನೋಡಿದ್ರೆ ಆಯುರ್ವೇದ ಮೆಡಿಕಲ್ ಕಾಲೇಜ್ ಎರಡೂ ಸಿಗುತ್ತೆ. ನೋಡಿ, ಇದರ ಎರಡರ ಮಧ್ಯೆ ಸಿಗೋಂಥದ್ದು ಇರ್ವಿನ್ ರೋಡು. ಇರ್ವಿನ್ ರೋಡಲ್ಲಿ ಸ್ಟಾರ್ಟಿಂಗಲ್ಲೇ ಲೆಫ್ಟ್ ಸೈಡ್ಗೆ ಬರುತ್ತೆ ಶಾಪು. ನೋಡಿ, ಈಗ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಒಂದು 100 ಮೀಟರ್ ಡಿಸ್ಟೆನ್ಸ್ ಅಷ್ಟೇ ಇರೋದು. ತುಂಬ ದೂರ ಏನಿಲ್ಲ ಫ್ರೆಂಡ್ಸ್. ನೋಡಿ, ನಾನು ನಡ್ಕೊಂಡೇ ಹೋಗ್ತಾ ಇದ್ದೀನಿ, ನಿಮ್ಗೊಂದು ಐಡಿಯಾ ಗೊತ್ತಾಗಲಿ ಅಂತ. ಫಸ್ಟ್ ಲೆಫ್ಟಲ್ಲೇ ಇರೋದು. ಒಂದು 10 ಸೆಕೆಂಡ್ಸಲ್ಲೆಲ್ಲ ಬಂದ್ವಿ.
ನೋಡಿ, ಫಸ್ಟ್.
ಫಸ್ಟ್ ಮಾತ್ರ ಒಂದು ರೆಡಿಮೇಡ್ ಶಾಪ್ ಇದೆ. ಇನ್ನಾದರೂ ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದರೆ ಎಲ್ಲ ನಿಮಗೆ ಮೆಟೀರಿಯಲ್ಸೇ ಸಿಗೋದು. A to Z ಸಿಗುತ್ತೆ. ಲೇಡೀಸ್ಗೆ ಏನೇನು ಬೇಕು ಎಲ್ಲ ಮೆಟೀರಿಯಲ್ ಸಿಗುತ್ತೆ. ಮತ್ತು ಮನೆಗೆ ಕರ್ಟನ್ಸ್ ಆಗಿರ್ಬೋದು, ಬೆಡ್ಶೀಟ್ಸು, ಮ್ಯಾಟ್ಸು ಎಲ್ಲ ಥರನೂ ಮುಂದೆ ಇಟ್ಟಿದ್ದಾರೆ. ಈ ಶಾಪಲ್ಲಿ ನಾವಿಲ್ಲಿಗೆ ರೆಗ್ಯುಲರಾಗಿ ಹೋಗ್ತಾ ಇರ್ತೀವಿ. ಸುಮಾರು ಒಂದು 10 ವರ್ಷದಿಂದನೂ ಹೋಗ್ತಾನೆ ಇದ್ದೀವಿ. ಇಲ್ಲಿ ಎಲ್ಲ ಥರ ಮೆಟೀರಿಯಲ್ ಸಿಗುತ್ತೆ. ಚೂಡಿದಾರ್ ಆಗಿರ್ಬೋದು, ಸ್ಯಾರಿ, ದುಪ್ಪಟ್ಟ ಮತ್ತು ಕುರ್ತಾಸು ಮತ್ತು ಲೆಹೆಂಗಾ, ಕ್ರಾಪ್ ಟಾಪು, ಯಾವ್ದು ಬೇಕು ನಾವು ಏನು ಬೇಕಾದ್ರೂ ರೆಡಿ ಮಾಡ್ಕೋಬೋದು. ನೋಡಿ, ಎಲ್ಲ ಥರ ಮೆಟೀರಿಯಲ್ ಸಿಗುತ್ತೆ ಇಲ್ಲಿ. ಲಂಗ ಬ್ಲೌಸು ನೋಡಿ, ಇದೆಲ್ಲ ಆರ್ಗ್ಯಾನ್ಸ ಮೆಟೀರಿಯಲ್ಲು. ವರ್ಕ್ ಅಂತೂ ತುಂಬ ಚೆನ್ನಾಗಿತ್ತು. ಅಂದರೆ ನಾವು ಸ್ಟಾರ್ಟಿಂಗಲ್ಲೆಲ್ಲ ಸುಮಾರು ತೊಗೊಂಡಿದ್ದೀವಿ ಲಾಸ್ಟ್ ಟೈಮ್ ಹೋದಾಗ. ಈ ಸಲ ಏನು ಅಂಥ ಕಲೆಕ್ಷನ್ಸ್ ಇರಲಿಲ್ಲ, ಎಲ್ಲ ಹಳೇದೇ ಇಟ್ಟಿದ್ದರು. ಸರಿ, ಏನಾರ ಹೊಸದಾಗಿ ಬಂದಿದೆಯಾ ಅಂತ ನೋಡೋಣ ಅಂತ ಬಂದ್ವಿ. ಎಲ್ಲ ಹಳೆ ಸ್ಟಾಕೇ ಇಟ್ಟಿದ್ದರು. ಸರಿ ಅಂದ್ಬಿಟ್ಟು ಇನ್ನು ಯಾವಾಗ ಬರುತ್ತೆ ಎಲ್ಲ ಕೇಳಿಕೊಂಡು ಇನ್ನೂ ಒಂದು ವಾರ ಅಥವಾ 15 ದಿನ ಆಗುತ್ತೆ ಅಂತ ಹೇಳಿದ್ರು. ಸರಿ, ಇರೋ ಅಷ್ಟನ್ನೇ ತೋರಿಸೋಣ, ನಿಮಗೆ ಒಂದು ಐಡಿಯಾ ಬರುತ್ತೆ ಅಂದ್ಬಿಟ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಒಂದು 15 ಡೇಸ್ ಆಗುತ್ತೆ ಅಂತಂದ್ರಲ್ಲ ಅಂದ್ಬಿಟ್ಟು ನೆಕ್ಸ್ಟು ನಾವು ಮೀನಾ ಬಜಾರ್ಗೆ ಹೊರಟ್ವಿ ಇಲ್ಲಿಂದ. ನೋಡಿ, ನೆಕ್ಸ್ಟು ಮೀನಾ ಬಜಾರ್ ಅಂತ ನೀವು ಎಲ್ಲಿಂದ ಯಾರನ್ನು ಕೇಳಿದ್ರೂ ಅಡ್ರೆಸ್ ತೋರಿಸ್ತಾರೆ. ಆಟೋದವ್ರನ್ನ ಕೇಳಿದ್ರೆ ಈಸಿಯಾಗಿ ಕರ್ಕೊಂಡು ಬಂದು ಬಿಡ್ತಾರೆ ನಿಮಗೆ. ಮೀನಾ ಬಜಾರಲ್ಲಿ ಫೇಮಸ್ ಶಾಪ್ ಅಂದರೆ ಜಮ್ಜಮ್ ಬಜಾರ್. ನೋಡಿ, ಇಲ್ಲಿಗೆ ಬಂದಿದ್ದೀವಿ ನಾವು.
ನೋಡಿ, ಈ ಝಮ್ಝಮ್ ಬಜಾರ್ಗೆ ನಾವು ಒಂದು 5-6 ವರ್ಷದಿಂದನೂ ಬರ್ತಾನೆ ಇದ್ದೀವಿ. ಏಕೆಂದರೆ ಅವಾಗಿಂದನೂ ಅಷ್ಟೇ ನಮಗೆ ರೆಡಿಮೇಡ್ ಡ್ರೆಸ್ಗಳಿಗಿಂತ ಈ ಥರ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡಿಸ್ಕೊಳ್ಳೋದೇ ಅಭ್ಯಾಸ. ಮತ್ತು ಇದು ಯೂನಿಕಾಗಿ ಕಾಣುತ್ತೆ, ಎಲ್ಲ ರೆಗ್ಯುಲರಾಗಿ ಹಾಕೋವಂಥ ಡ್ರೆಸ್ ಥರ ಇರಲ್ಲ. ನಮ್ಗೆ ಯಾವ ಫ್ಯಾಬ್ರಿಕ್ ಬೇಕು ತೊಗೊಂಡು ನಾವು ಯಾವ ಡಿಸೈನ್ ಬೇಕು ಮಾಡಿಸ್ಕೋಬೋದು. ನೋಡಿ, ನಾವು ಫಸ್ಟು ಹೋಗಿದ್ದು ಕಲಂಕಾರಿ ಪ್ರಿಂಟೆಡ್ ಫ್ಯಾಬ್ರಿಕ್ ತೊಗೊಳ್ಳೋಣ ಅಂತ. ಪ್ರಿಂಟೆಡ್ ಅಲ್ಲ, ಎಂಬ್ರಾಯ್ಡ್ರಿ ವರ್ಕ್ ಇರುತ್ತೆ, ಎಲ್ಲ ಗ್ರ್ಯಾಂಡ್ ವರ್ಕ್ ಇರುತ್ತೆ. ಸಿಂಪಲಾಗೂ ಸಿಗುತ್ತೆ, ಗ್ರ್ಯಾಂಡಾಗೂ ಸಿಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಇದೆಲ್ಲ ವೈಟ್ ಮೇಲೆ. ನೆಕ್ಸ್ಟು ಕಲರ್ಸಲ್ಲಿ ನಿಮಗೆ ಫ್ಲೋರಲ್ ಡಿಸೈನು, ಮತ್ತು ಇದು ಬಂದು ಹಸುಗಳಿರೋ ಅಂಥದ್ದು. ಇದೇ ನ್ಯಾಚುರಲ್, ಇದೇ ಸ್ಟಾರ್ಟಿಂಗ್ ಬಂದಿದ್ದು ಕಲಂಕಾರಿ ಪ್ರಿಂಟ್ ಅಂತ ಬಂದಿದ್ದೇ ಇದು. ಇದು ಒಂದು 650 ರೇಂಜ್ ಏನೋ ಹೇಳಿದ್ರು. ಇನ್ನು ನೆಕ್ಸ್ಟು ಇನ್ನು ಕಡಿಮೆ ಅಂದ್ರೇ 650, ಇನ್ನೆಲ್ಲ 850, 1000 ಎಬೋನೇ ಇದ್ದಿದ್ದು. ಇದು ನೋಡಿ, ಇದು ಹೊಸ ಪ್ಯಾಟ್ರನ್ ಬಂದಿದ್ದು. ನಾವು ಲಾಸ್ಟ್ ಒಂದು 2-3 ಮಂತ್ಸ್ ಬ್ಯಾಕ್ ಹೋಗಿದ್ವಿ, ಆಗ ಈ ಡಿಸೈನ್ಸ್ ಎಲ್ಲ ಇರಲೇ ಇಲ್ಲ. ಇದೆಲ್ಲ ಫ್ರೆಶ್ ಪೀಸ್ ಇದು. ಇದಂತೂ ತುಂಬ ಸಕ್ಕತ್ತಾಗಿತ್ತು ಈ ಕಲರು ಮತ್ತು ಈ ಪ್ಯಾಟ್ರನ್ನು. ಇದರಲ್ಲೂ ಸುಮಾರು ಕಲರ್ಸ್ ಬಂದಿತ್ತು. ರಾಯಲ್ ಬ್ಲೂ ಮತ್ತು ವೈಟ್ ಮೇಲೆ ಬಂದಿತ್ತು, ಮಲ್ಟಿ ಕಲರಲ್ಲಿ, ರೆಡ್ಡು ಸುಮಾರಿದೆ. ನೋಡಿ, ತೋರಿಸ್ತಾ ಹೋಗ್ತೀನಿ ಈಗ. ನೋಡಿ ಫ್ರೆಂಡ್ಸ್, ನಾನು ಈ ಪ್ಯಾಟ್ರನಲ್ಲಿ ಈ ವೈಟ್ ಕಲರ್ ಪಿಕ್ ಮಾಡಿದ್ದೀನಿ. ಸುಮಾರು ಸ್ಯಾರಿಗೆ ಯೂಸ್ ಮಾಡ್ಬೋದು ಅಂತೇಳಿ. ಸಿಂಪಲ್ ಸ್ಯಾರೀಸ್ಗೂ ಆಗುತ್ತೆ ಮತ್ತು ಕ್ರೇಪ್ ಸ್ಯಾರೀಸ್ಗೂ ಆಗುತ್ತೆ, ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆ. ನೋಡಿ, ಇದೆಲ್ಲ ನೆಕ್ಸ್ಟು ಜಾಲ್ ಪ್ಯಾಟ್ರನ್ನು ಮತ್ತು ಆರ್ಗ್ಯಾನ್ಝಾ, ನೆಟ್ಟೆಡ್ಡು, ಶಿಫಾನು, ಜಾರ್ಜೆಟ್ ಎಲ್ಲ ಥರ ಮೆಟೀರಿಯಲ್ಸಲ್ಲೂ ವರ್ಕ್ಸ್ ಇತ್ತು ಇಲ್ಲಿ. ನೋಡಿ, ಇದೆಲ್ಲ ಗೌನ್ಗೆ ಮತ್ತು ಲೆಹೆಂಗಾ, ಕ್ರಾಪ್ ಟಾಪ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತು ಅನಾರ್ಕಲಿ ಕುರ್ತಾಸು ಮಾಡ್ಬೋದು ಇದರಲ್ಲಿ. ನೋಡಿ, ಇದು ಗೋಲ್ಡ್ ಮತ್ತು ವೈಟ್ ಶೇಡ್ಸಲ್ಲೂ ಸುಮಾರು ಆಪ್ಷನ್ಸ್ ಇತ್ತು.
ಇದೆಲ್ಲ ಬಂದು ಬ್ಲೌಸಿಗೆ ಚೆನ್ನಾಗಿರುತ್ತೆ. ರಾ ಸಿಲ್ಕ್ ಮೆಟೀರಿಯಲ್ ಇದು, ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಇರೋ ಅಂಥದ್ದು. ವೈಟ್, ಕ್ರೀಮ್ ಮತ್ತು ಬ್ಲ್ಯಾಕ್, ಮೆರೂನ್ ಈ ಶೇಡ್ಸೇ ಜಾಸ್ತಿ ಇರೋದು, ಯಾಕಂದರೆ ಸುಮಾರು ಸ್ಯಾರೀಸ್ ಮ್ಯಾಚ್ ಮಾಡ್ಬೋದು. ನೆಕ್ಸ್ಟ್ ಇದೆಲ್ಲ ಕಟ್ ವರ್ಕಲ್ಲಿ ತುಂಬ ಚೆನ್ನಾಗಿತ್ತು ಅದೂ. ಅದು ನೆಕ್ಸ್ಟ್ ಓಪನ್ ಪಿಕ್ ತೋರಿಸ್ತೀನಿ. ಇದು ನಾನು ತಗೊಂಡಿರೋ ವೈಟಲ್ಲೇ ರೆಡ್ ಬೇಸ್, ಇದು ರೆಡ್ ಕಲರು. ನೆಕ್ಸ್ಟು ಇದು ನೋಡಿ, ಇದು ಒಂಥರ ಡಿಫ್ರೆಂಟಾಗಿ ಹೊಸ ಪ್ಯಾಟ್ರನ್ ಇದು ಚೆನ್ನಾಗಿತ್ತು. ಜಾರ್ಜೆಟ್ ಶಿಫಾನ್ ಫ್ಯಾಬ್ರಿಕ್ ಬರುತ್ತೆ. ಶಿಫಾನಲ್ಲಿ ಎಂಬ್ರಾಯ್ಡ್ರಿ ವರ್ಕು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಫುಲ್ಲು ಓಪನ್ ಮಾಡಿ ತೋರಿಸಿದಾಗ ಡಬಲ್ ಶೇಡು. ಇದೂ ಅಷ್ಟೇ ಸ್ಯಾರಿ, ಲೆಹೆಂಗಾ ಮತ್ತು ಅನಾರ್ಕಲಿ ಗೌನ್ಗೆ ಸಖತ್ತಾಗಿ ಸೂಟ್ ಆಗುತ್ತೆ. ಡಬಲ್ ಶೇಡ್ ಇರೋದ್ರಿಂದ ಅಂತೂ ಇನ್ನೂ ಒಳ್ಳೆ ಲುಕ್ ಕೊಡುತ್ತಿದು. ಮತ್ತು ಇದರಲ್ಲಿ ಇನ್ನೂ ಒಂದು ಶೇಡ್ ಇತ್ತು ನೋಡಿ, ತೋರಿಸ್ತಾರೆ ನೆಕ್ಸ್ಟು. ನೋಡಿ, ಫುಲ್ ಕಂಪ್ಲೀಟ್ ಲುಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನ್ಯೂ ಪ್ಯಾಟ್ರನ್ ನಾನು ಇಲ್ಲೇ ಫಸ್ಟ್ ಟೈಮ್ ನೋಡಿದ್ದು ಈ ಡಿಸೈನ್ಸು. ನಾನು ಫೋನಲ್ಲೂ ಎಲ್ಲೂ ವೀಡಿಯೋಸಲ್ಲೂ ನೋಡಿರಲಿಲ್ಲ. ನೋಡಿ, ಇದು second option sky blue with ಗ್ರೀನಲ್ಲಿ ತುಂಬ ಚೆನ್ನಾಗಿತ್ತು ಅದೂ. ಇದು ನೆಕ್ಸ್ಟು, ಇದು ಕೆಳಗಡೆ ಮಾತ್ರ ಬಾರ್ಡರಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ಇನ್ನು ಮೇಲ್ಗಡೆ ಪಾರ್ಟ್ ಫುಲ್ಲು ಪ್ಲೇನ್ ಬರುತ್ತೆ. ಇದೂ ಸಖತ್ತಾಗಿರುತ್ತೆ. ನಾವು ಯಾವ ಥರ ಡಿಸೈನ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್. ನಾವು ಬಟ್ಟೆ ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ನಾವು ಸಿಂಪಲಾಗಿರೋ ಬಟ್ಟೆಯಿಂದನೂ ಒಳ್ಳೆ ಡಿಸೈನ್ಸ್ ಮಾಡ್ಬೋದು. ಆ ಡಿಸೈನ್ಸ್ ಮೇಲೆ ಎಲ್ಲ ಡಿಪೆಂಡ್ ಆಗಿರೋದು. ನೋಡಿ, ಇನ್ನು ಮೇಲ್ಗಡೆ ಫ್ಲೋರಿಗೆ ಬಂದ್ವಿ, ಫಸ್ಟ್ ಫ್ಲೋರ್ಗೆ. ಇಲ್ಲೂ ನಾವು ಯಾವುದಾದ್ರೂ ಬ್ಲೌಸು, ಕುರ್ತಾ ನಮ್ಗೆ ಏನು ಬೇಕು ತೊಗೋಬೋದು, ಆ ಥರ ಮೆಟೀರಿಯಲ್ಸ್ ಇಲ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಆಲ್ಮೋಸ್ಟು ಕುರ್ತಾ ಮತ್ತು ಲೆಹೆಂಗಾಗೆ ಸೂಟ್ ಆಗೋಂಥ ಐಟಮ್ಸ್ ಇತ್ತು. ಇನ್ನು ಕೆಳಗಡೆ ಎಲ್ಲ ಸ್ಯಾರಿಗೆ ಚೆನ್ನಾಗಿತ್ತು. ಇಲ್ಲಿ ಕುರ್ತಾ ಮತ್ತು ಬ್ಲೌಸು ಎರಡು ಐಟಮ್ಗೆ ತುಂಬ ಚೆನ್ನಾಗಿತ್ತು ಇಲ್ಲಿ. ನೋಡಿ, ಇದೆಲ್ಲ ರಾ ಸಿಲ್ಕ್ ಮೆಟೀರಿಯಲ್ಲು. ಒಂದು ಕಲರಲ್ಲೇ ಒಂದು 10-20 ಶೇಡ್ಸ್ ಇಟ್ಟಿರ್ತಾರೆ, ಅಷ್ಟು ಕಲೆಕ್ಷನ್ಸ್ ಇದೆ ಇಲ್ಲಿ. ನೋಡಿ, ವೈಟಲ್ಲಿ ಹಾಫ್ ವೈಟು, ಕ್ರೀಮು, ಇದೆಲ್ಲ ಡಾರ್ಕ್ ಶೇಡ್ಸು, ಎಲ್ಲ ಕಲರ್ಸು ಇದೆ. ನೋಡಿ, ಈ ಪ್ಯಾಟ್ರನ್ ನಂಗೆ ತುಂಬ ಇಷ್ಟ ಆಯಿತು. ಸಾಫ್ಟ್ ಮೆಟೀರಿಯಲ್ ಇದು. ಇದರಲ್ಲಿ ರೆಡ್ ಕಲರ್ ತೊಗೊಂಡಿದ್ದೀನಿ ನಾನು. ಅದರಲ್ಲಿ ನೋಡಿ ಪರ್ಪಲ್ ಮತ್ತು ಗ್ರೀನ್, ಪಿಕಾಕ್ ಬ್ಲೂ ಎಲ್ಲ ಸುಮಾರು ಕಲರ್ ಆಪ್ಷನ್ ಇತ್ತು. ನಂತರ ರೆಡ್ ಅಷ್ಟಿರಲಿಲ್ಲ ಡ್ರೆಸ್ಸಸ್ಸು, ಅದರಿಂದ ರೆಡ್ ಪಿಕ್ ಮಾಡಿದ್ದೀನಿ. ಇನ್ನು ಇದು ಮೂರನೇ ಫ್ಲೋರಲ್ಲಿ ಅಲ್ಲ, ಸೆಕೆಂಡ್ ಫ್ಲೋರ್ ಬರುತ್ತೆ. ಸೆಕೆಂಡ್ ಫ್ಲೋರಲ್ಲಿ ಈ ಥರ ಫುಲ್ಲು ಸ್ಯಾಟಿನು, ಕ್ರೇಪು, ಸುಮಾರು ಫ್ಯಾಬ್ರಿಕಲ್ಲಿ ಪ್ಲೇನ್ ಫ್ಯಾಬ್ರಿಕ್ ಸಿಗುತ್ತೆ. ಇಲ್ಲಿ ಲೈನಿಂಗ್ ತೊಗೋಬೋದು, ಮತ್ತು ಸ್ಯಾರಿಗೂ ಮೆಟೀರಿಯಲ್ ತೊಗೋಬೋದು, ಅಥವಾ ಗೌನ್ಗೆ ನಮ್ಗೆ ಯಾವ ಥರ ಬೇಕು ಆ ಥರ ಯೂಸ್ ಮಾಡ್ಬೋದು. ಇಲ್ಲಿ ಮಾತ್ರ ಈ ಸೆಕ್ಷನ್ ಮಾತ್ರ ಫುಲ್ಲು ಪ್ಲೇನ್ ಫ್ಯಾಬ್ರಿಕ್ ಇರೋದು.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ ಕಲೆಕ್ಷನ್ಸು. ಬಂದು ಎಲ್ಲ ಆರಾಮಾಗಿ ಬೈ ಮಾಡಿ. ಪ್ರೈಸ್ ಅಂತೂ ನೀವು ಹೊರಗಡೆ ಎಲ್ಲಿ ಕಂಪೇರ್ ಮಾಡಿದ್ರೂ ಇಲ್ಲೇ ಕಡಿಮೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಪ್ರೈಸಲ್ಲೂ ಬೆಸ್ಟು, ಕ್ವಾಲಿಟಿಲೂ ಬೆಸ್ಟು, ಏನು ಮಾತಾಡೋಂಗೆ ಇಲ್ಲ. ಮೈಸೂರಲ್ಲಿ ಇರೋವಂಥವರೆಲ್ಲ ಬಂದು ಇಲ್ಲೇ ಆರಾಮಾಗಿ ಬೈ ಮಾಡ್ಬೋದು, ಇನ್ನೆಲ್ಲೂ ಹೋಗ್ಬೇಕಾಗಿರಲ್ಲ. ಎಲ್ಲ ಒಂದೇ ಕಡೆ ಸಿಗುತ್ತೆ ನಿಮಗೆ. ನೋಡಿ, ಇದೆಲ್ಲ ನಾವು ತೊಗೊಂಡಿರೋಂಥ ಐಟಮ್ಸು. ಏನೇನು ತೊಗೊಂಡಿದ್ದೀವಿ ಅಂತ ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ ಡೀಟೇಲಾಗಿ, ಏನು ಪ್ರೈಸು ಮತ್ತು ಯಾವ ಥರ ಮೆಟೀರಿಯಲ್ ಅದು, ನಾನು ಏನು ಯಾವ ಪರ್ಪಸ್ಸಿಗೆ ತೊಗೊಂಡಿದ್ದೀನಿ ಆ ಮೆಟೀರಿಯಲ್ಸ್ ಎಲ್ಲ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವೀಡಿಯೋಸ್ನ, ಅವ್ರಿಗೂ ಹೆಲ್ಪ್ ಆಗುತ್ತೆ. Thanks for watching, friends. Bye.